ಎಲ್ಲರಿಗೂ ನಮಸ್ಕಾರ. 6 ತಿಂಗಳಿಂದ 3 ವರ್ಷದ ಮಕ್ಕಳು ಯಾವ ರೀತಿ ಸೇರಿಸ್ಬೇಕಂತ ನಾನು ಸಿಂಪಲ್ಲಾಗಿ ತೋರಿಸ್ತಾ ಇದ್ದೀನಿ. ಪೋಷನ್ ಟ್ರ್ಯಾಕರ್ದಾಗ ಹೋಗಿ ಬೆನಿಫಿಷರ್ದು ಹೋಗೋದ್ರಿಂದ ಅಲ್ಲಿ ಈ ಥರ ಆಪ್ಷನ್ಸ್ಗಳು ಇರ್ತಾವೆ. ಗರ್ಭಿಣಿ, ಬಾಣಂತಿ, ಅಲ್ಲಿ ನಾವು 6 ತಿಂಗಳಿಂದ 3 ಸೆಲೆಕ್ಟ್ ಮಾಡಬೇಕು. ಅದು ಸೆಲೆಕ್ಟ್ ಮಾಡಿದಾಗ ಅಲ್ಲಿ ನೀವು ರಿಜಿಸ್ಟ್ರೇಷನ್ ಅಂತ ಐತಲ್ಲ, ಅದನ್ನು ತಟ್ಟಿದ್ರೆ ಇಲ್ಲಿ ಬ್ಲೂ ಕಲರ್ ಇದೆಯಲ್ಲ ಕೆಳಗೆ, ಆ ಬಟಣಿನ ಮುಟ್ಟಬೇಕು. ಅದನ್ನು ಮುಟ್ಟಿದ ಮೇಲೆ ಅಲ್ಲಿ ನಮ್ಗೆ ಆಪ್ಷನ್ ಸಿಗ್ತದೆ, ತಾಯಿನ, ತಂದೆನ, ಗಾರ್ಡಿಯನ್ಸ ಅಂತ. ನಾವು ಇಲ್ಲಿ ಯಾರು ಆಧಾರ್ ಕಾರ್ಡ್ ಹಾಕ್ತೀವಿ, ಮಗುಂದು ಹಾಕ್ಬೇಕಾದ್ರೆ ತಾಯಿದು ತೊಗೋಬೇಕಾ. ತಾಯಿದು ತೊಗೊಂಡು ಇಲ್ಲಿ ಇದನ್ನು ಪ್ರೊಸೀಡ್ ಕೊಡಬೇಕು. ಪ್ರೊಸೀಡ್ ಕೊಟ್ಟಾಗ ಇಲ್ಲಿ mobile number, Aadhaar card number ಕೇಳ್ತದೆ. Mobile number, Aadhaar card number ತಾಯಿದು select ಮಾಡೀವಲ್ಲ, ಅಲ್ಲಿ ತಾಯಿದೇ ಹಾಕಬೇಕು. ಮತ್ತು ಆಧಾರ್ ಕಾರ್ಡು ಅದಕ್ಕೆ ಲಿಂಕ್ ಇರೋದನ್ನೇ ಹಾಕಬೇಕು. ಯಾಕಂದ್ರೆ OTP ಹೋಗ್ತದಲ್ವ, OTP ಹೋಗೋ ಸಲಿಂದ ಅದು ಕರೆಕ್ಟಾಗಿ ಹಾಕಬೇಕು. ಕರೆಕ್ಟಾಗಿ ಹಾಕಿದ್ರೆ ಮಾತ್ರ ಅವರು OTP ಹೋಗ್ತದೆ. OTP ಹೋದಿಂದ ಆ ಮಗು ನಮ್ಮ ಹತ್ರ ಬೆನಿಫಿಷರಿ ಲಿಸ್ಟ್ನಾಗ ಬಂದು ಇದು eKYC ಮತ್ತು ಫೋಟೋ ಕ್ಯಾಪ್ಚರ್ದಾಗ ಬಂದು ಕೂಡ್ತದೆ ಅದು. ಅವಾಗಿಂದ ಅವಾಗೆ ಆ ಬೆನಿಫಿಷರಿ ಮುಂದೆ ಇಟ್ಕೊಂಡೇ ನಾವು ಈ ಕೆಲಸನ ಮಾಡಬೇಕು. ಇಲ್ಲಾಂದ್ರೆ ಬೆನಿಫಿಷರಿ ಎಲ್ಲೇ ಇದ್ದು.